ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಎಸ್ ಸಿಗಳಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳ ಜನಸಂಖ್ಯೆ ನೂರ ಐದು ಅಂದ್ರೆ ಒಂದು ಕೋಟಿ ಐದು ಲಕ್ಷ ಜನಸಂಖ್ಯೆಯನ್ನ ಪರಿಗಣನೆಗೆ ತಗೊಂಡಿದ್ದಾರೆ. ಎರಡು ಎರಡು ಜಾತಿಗಳನ್ನ ಪರಿಗಣನೆಗೆ ತಗೊಂಡಿಲ್ಲ. ಒಂದು ಬೇಡ ಜಂಗಮ, ಬುಡುಗ ಜಂಗಮ, ಇನ್ನೊಂದು ಅಂತರ್ಜಾತಿ ವಿವಾಹಿತರು. ಬೇಡ ಜಂಗಮ ಜಾತಿ ಸರ್ಟಿಫಿಕೇಟ್ ಸುಳ್ಳು ತಗೋತಾ ಇದ್ದಾರೆ ಅನ್ನೋದು ಕೋರ್ಟ್ ಅಲ್ಲಿ ಡಿಸ್ಪ್ಯೂಟ್ ಇದೆ. ಅಂತರ್ಜಾತಿ ವಿವಾಹ ಆದವರು ಯಾವ ಜಾತಿ ಅವರ ಎಸ್ ಸಿನ ಎಸ್ ಟಿನ ಅನ್ನೋದು ತೀರ್ಮಾನ ಆಗಿಲ್ಲ. There four ಸುಮಾರು ಆ, ಒಂದು ಲಕ್ಷದ ನಲವತ್ತು ಐವತ್ತು ಸಾವಿರ ಜನಸಂಖ್ಯೆಯನ್ನ ಹೊರಗಡೆ ಇಟ್ಟು, ನಮ್ಮ ಜನಸಂಖ್ಯೆ ಇರೋದು ಜಸ್ಟಿಸ್ ಸದಾ ಏನು ನಾಗಮೋಹನ್ ದಾಸ್ ಆಯೋಗದ ಪ್ರಕಾರ ಒಂದು ಕೋಟಿ ಏಳು ಲಕ್ಷ. ಪರಿಗಣನೆಗೆ ತಗೊಂಡಿರೋದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಒಂದು ಕೋಟಿ ಐದು ಲಕ್ಷ. ಇದನ್ನ ಪರಿಗಣನೆಗೆ ತಗೊಂಡಿದ್ದಾರೆ. ಪರಿಗಣನೆಗೆ ತಗೊಂಡು ಐದು ಕ್ಯಾಟಗರಿ ಮಾಡಿದ್ರು. ಪ್ರವರ್ಗ ಎ, ಪ್ರವರ್ಗ ಎನಲ್ಲಿ ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳನ್ನ ಸೇರಿಸಿದ್ದಾರೆ. ಐವತ್ತೊಂಬತ್ತು ಜಾತಿಗಳನ್ನ ಅಲ್ಲಿ ಸೇರಿಸಿದ್ದಾರೆ. ಪ್ರವರ್ಗ ಬಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳನ್ನ ಸೇರಿಸಿದ್ದಾರೆ. ಪ್ರವರ್ಗ ಸಿ ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳನ್ನ ಸೇರಿಸಿದ್ದಾರೆ. ಪ್ರವರ್ಗ ಡಿ ನಲ್ಲಿ ಬೋವಿ, ಲಮಾಣಿ, ಕೊರ್ಚ, ಕೊರ್ಮ ಇವ್ರ ಇವರನ್ನ ಸೇರಿಸಿದ್ದಾರೆ. ಇವ್ರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದಾರೆ. ಪ್ರವರ್ಗ ಇ ಇದೆಯಲ್ಲ, ಇದು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಇವ್ರಿಗೆ ಒಂದು ಪರ್ಸೆಂಟ್ ಕೊಟ್ಟು ಐದು ಭಾಗ ಮಾಡಿ ಆದೇಶ ಕೊಟ್ಟರು. ಈ ಆದೇಶ ಆದೇಶ ಅಂತಂದ್ರೆ ರಿಪೋರ್ಟ್ ಬಂತು. ರಿಪೋರ್ಟ್ ಹೊರಗಡೆ ಬರ್ತಾ ಇದ್ದಂಗೆನೆ ಗಲಾಟೆ ಶುರುವಾಯ್ತು. ಸೊ ಮೊನ್ನೆ ದಿನ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ತೀರ್ಮಾನ ಮಾಡಿ ಫಿಫ್ಟಿ ಫಿಫ್ಟಿ ಮಾಡ್ಬಿಟ್ಟವ್ರೆ. ಜೋರಾಗಿ ಗಲಾಟೆ ಮಾಡ್ತಿದ್ದವ್ರು ಯಾರು? ಮಾದಿಗರು. ಅನ್ಯಾಯ ಆಗಿದೆ ಅಂತ ಗಲಾಟೆ ಮಾಡಕ್ ಶುರು ಮಾಡಿದವ್ರು ಯಾರು? ಹೊಲೆಯರು. ಇವರಿಬ್ಬರನ್ನು ಸರಿ ಮಾಡ್ಬಿಟ್ರೆ ಬೀಸೋ ದೊಣ್ಣೆ ತಪ್ಪಿಸ್ಕತೀನಿ ಅಂತ ಹೇಳಿ ಐದು ಕ್ಯಾಟಗರಿ ಇರೋದನ್ನ ಮೂರ್ ಮಾಡಿದ್ರು. ಎ ಕ್ಯಾಟಗರಿಗೆ ಮಾದಿಗ, ಮಾದಿಗ ಸಂಬಂಧಿತ ಜಾತಿಗಳನ್ನ ಸೇರ್ಸಿದ್ರು. ಬಿ ಕ್ಯಾ ಆರ್ ಪರ್ಸೆಂಟ್ ಕೊಟ್ರು. ಬಿ ಕ್ಯಾಟಗರಿಗೆ ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳನ್ನ ಸೇರಿಸಿದ್ರು, ಅವ್ರಿಗೆ ಆರ್ ಪರ್ಸೆಂಟ್ ಕೊಟ್ರು. ಒಂದು ಹಂತದಲ್ಲಿ ಇಬ್ರು ಸಮಾಧಾನ ಆದ್ರು. ಇನ್ನು ಮೂರು ಕ್ಯಾಟಗರಿ ಮಾಡಿದಲ್ಲ, ಥರ್ಡ್ ಕ್ಯಾಟಗರಿ, ಅಲ್ಲಿಗೆ ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಸಮುದಾಯಗಳ ಜೊತೆಗೆ ಏನಲ್ಲಿದ್ದಂತ ಸೂಕ್ಷ್ಮ ಅತಿ ಸೂಕ್ಷ್ಮ ಜಾತಿಗಳು, ಅಲೆಮಾರಿ ಅರೆ ಅಲೆಮಾರಿ ಜಾತಿಗಳಿದೆಯಲ್ಲ, ಅದನ್ನು ಮರ್ಜ್ ಮಾಡಿ ಅವ್ರಿಗೆ ಅಲೆಮಾರಿ ಸಮಾಜಗಳಿಗೆ ಒಂದ್ ಪರ್ಸೆಂಟ್ ಇತ್ತಲ್ಲ, ಅದನ್ನ ಬೋವಿ, ಲಮಾಣಿ, ಕೊರ್ಚ, ಕೊರ್ಮರ್ಗೆ ನಾಲ್ಕು ಪರ್ಸೆಂಟ್ ಇತ್ತಲ್ಲ, ಎರಡನ್ನೂ ಮರ್ಜ್ ಮಾಡಿದ್ರು. ಮರ್ಜ್ ಮಾಡ್ಬಿಟ್ಟು ಅವ್ರಿಗೆ ಐದು ಪರ್ಸೆಂಟ್ ಕೊಟ್ರು. ಇದು ಹೆಂಗಾಯ್ತು ಅಂದ್ರೆ, ನಮ್ ಕಡೆ ಒಂದ್ ಮಾತು ಹೇಳ್ತೀವಲ್ಲ, ಪಾಪ ಅಲೆಮಾರಿಗಳು, ಅರೆ ಅಲೆಮಾರಿಗಳು, ವಾಯ್ಸ್ಲೆಸ್ ಪೀಪಲ್, ಬೀದ್ ಬೀದಿಲಿ ಭಿಕ್ಷೆ ಎತ್ಕೊಂಡು ಎಲ್ಲೋ ಡೇರೆ ಕಟ್ಕೊಂಡು ಬದುಕ್ತಕ್ಕಂಥ ಜನ ಹೆಂಗಾಗ್ಬಿಟ್ರು ಅಂದ್ರೆ ಗುಂಪಲ್ಲಿ ಗೋವಿಂದ ಆಗೋದು.